ನಮ್ಮ ಸಂಘದ ಉದ್ದೇಶ ಇರುವಂಥದ್ದು ಹಿಂದೂ ರಾಷ್ಟ್ರ, ಪರಮ ವೈಭವ. ಈ ಪರಮ ವೈಭವ ಸ್ಥಿತಿಗೆ ಹೋದಾಗ ನಮ್ಮ ದೇಶ ಹೇಗಿರ್ಬೋದು? ಎಲ್ರಿಗೂ ನಮಸ್ಕಾರ. ಸಂಘದ ಬೈಠಕುಗಳಲ್ಲಿ ಸಂಘದ ಕಾರ್ಯಕರ್ತರಿಗೆ, ಸ್ವಯಂ ಸೇವಕರಿಗೆ ಪ್ರೇರಣೆಯನ್ನು ಕೊಡುವಂಥ ಹತ್ತಾರು ಸಂಗತಿಗಳು ನಡೆಯುತ್ತೆ. ಎಷ್ಟೋ ಬೈಠಕುಗಳು ತುಂಬ ಗಂಭೀರವಾಗಿ ನಡೀತವೆ. ಅದೇ ರೀತಿ ಹಲವು ಸಾರಿ ತುಂಬ ಹಾಸ್ಯಭರಿತವಾಗಿ ನಡೆಯುವಂಥ ಸಂಗತಿಗಳಿಗೂ ಏನೇನೂ ಕೊರತೆ ಇರಲ್ಲ. ಸಾಮಾನ್ಯವಾಗಿ ಹೋವೆ ಶೇಷಾದ್ರಿಗಳು ಅವರ ಬೈಠಕುಗಳು, ಅವರ ಬೌದ್ಧಿಕ ವರ್ಗ ಭಾಷಣಗಳು ಅಂತಂದರೆ ತುಂಬ ಗಂಭೀರವಾದಂಥದ್ದು ಅಂತಲೇ ಎಲ್ಲ ಕಾರ್ಯಕರ್ತರ ಅನುಭವ. ಶೇಷಾದ್ರಿಗಳ ಬೈಠಕ್ ಅಥವಾ ಬೌದ್ಧಿಕ ಮಧ್ಯೆ ಒಂದು ಕೆಲವು ಕ್ಷಣ ಸ್ವಲ್ಪ ನಾವು ತಪ್ಪಿದ್ರು ಯಾಮಾರೋದು ಅಂತೀವಲ್ಲ, ಆ ರೀತಿ ಇದ್ದರೂ ಕೂಡ ಅವರನ್ನು ನಾವು ನಿರಂತರವಾಗಿ ಫಾಲೋ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಅಂತ ನಮ್ಮ ಕಾರ್ಯಕರ್ತರು ಸಾಮಾನ್ಯವಾಗಿ ಹೇಳ್ತಾರೆ. ಒಂದೆರಡು ಕ್ಷಣ ಮಾನ್ಯ ಹೋವೆ ಶೇಷಾದ್ರಿಗಳ ಮಾತುಗಳಿಂದ ನಾವು ದೂರ ಆದರೂ ಕೂಡ ಪುನಃ ಅವರ ಮಾತಿನ ಜೊತೆಗೆ ಹೋಗೋದು ಕಷ್ಟ ಅಂತ ಕಾರ್ಯಕರ್ತರ, ಸ್ವಯಂ ಸೇವಕರ ಅನುಭವದ ಮಾತು. ಸಾಮಾನ್ಯವಾಗಿ ಬೈಠಕುಗಳಲ್ಲೂ ಕೂಡ ಇದೇ ರೀತಿ ಆಗ್ತಾ ಇತ್ತು. ಒಮ್ಮೆ ಒಂದು ಬೈಠಕ್ ನಡೀತಾ ಇತ್ತು. ಶೇಷಾದ್ರಿಗಳನ್ನ ಕಾರ್ಯಕರ್ತ ಒಂದ್ಸರಿ ಪ್ರಶ್ನೆ ಕೇಳ್ತಾನೆ, ನಮ್ಮ ಸಂಘದ ಉದ್ದೇಶ ಇರುವಂಥದ್ದು ಹಿಂದೂ ರಾಷ್ಟ್ರ, ಪರಮ ವೈಭವ. ಈ ಪರಮ ವೈಭವ ಸ್ಥಿತಿಗೆ ಹೋದಾಗ ನಮ್ಮ ದೇಶ ಹೇಗಿರ್ಬೋದು? ಎಷ್ಟು ಚೆನ್ನಾಗಿದೆಯಲ್ಲ ಪ್ರಶ್ನೆ. ಅದಕ್ಕೆ ಶೇಷಾದ್ರಿಗಳು ಸಣ್ಣಗೆ ನಕ್ಕು ಬಿಟ್ಟು ಹೇಳಿದ್ರಂತೆ, ಹೌದೌದು, ಪರಮ ವೈಭವ ಸ್ಥಿತಿಗೆ ಹೋದಾಗ ದೇಶ ಹೇಗಿರುತ್ತೆ ಗೊತ್ತಾ? ಬರೀ ದೇಶ ಜನ ಮಾತ್ರ ಅಲ್ಲ, ಕಾಡಿನಲ್ಲಿ, ಕಾಡಿನ ಪ್ರಾಣಿಗಳಲ್ಲಿ ಅವುಗಳಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗಿರುತ್ತೆ ಅಂತ ಹೇಳಿದ್ರಂತೆ. ಕಾರ್ಯಕರ್ತರಿಗೆ ಆಶ್ಚರ್ಯ, ಇದೇನಿದು, ಸ್ವಯಂ ಸೇವಕರು, ಕಾರ್ಯಕರ್ತರು, ಜನಗಳಲ್ಲದೇ ಕಾಡಿನಲ್ಲಿ ಅಲ್ಲಿರುವಂಥ ಪ್ರಾಣಿಗಳಲ್ಲೂ ಕೂಡ ಬದಲಾವಣೆ ಆಗತ್ತಾ? ಪರಮ ವೈಭವ ಸ್ಥಿತಿ ಅಂದರೆ ಇಂತಹ ಬದಲಾವಣೆಯೂ ಸಾಧ್ಯ ಇದೆಯಾ ಅನ್ನೋದು ಎಲ್ಲರಿಗೆ ಒಂದು ಪ್ರಶ್ನೆ. ಶೇಷಾದ್ರಿಗಳೇ ಮುಂದುವರಿಸಿದ್ರಂತೆ. ಏನಂದರೆ, ಒಬ್ಬ ಸ್ವಯಂ ಸೇವಕ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ನಡ್ಕೊಂಡು ಹೋಗುವಾಗ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಸಿಂಹ ಎದುರಿಗೆ ಬಂದ್ಬಿಡತ್ತೆ. ಸಿಂಹ ತನ್ನ ಮೇಲೆ ಜಿಗಿದು ಎಗರಿ ತನ್ನನ್ನು ಕಚ್ಚಿ ಸಾಯಿಸಿ ತಿಂದುಬಿಡತ್ತೆ ಅಂತ ಭಯದಿಂದ ಕಣ್ಣು ಮುಚ್ಕೊಂಡ. ಕಣ್ಣು ಮುಚ್ಕೊಂಡಿರ್ತಾನೆ, ಸಿಂಹ ಎಗರೇ ಇಲ್ಲ. ಕಣ್ಣು ಬಿಟ್ಟನಂತೆ, ಏನು ಸಿಂಹ ಎಗರೇ ಇಲ್ವಲ್ಲ ಅಂತ. ಶೇಷಾದ್ರಿಗಳು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಆ ಸಿಂಹ ನೆಲದ ಮೇಲೆ ಕೂತ್ಕೊಂಡಿತ್ತಂತೆ. ಕೂತ್ಕೊಂಡು ಮಂತ್ರ ಹೇಳ್ತಾ ಇತ್ತಂತೆ, ಓಂ ಸಹನಾ ಭವತು ಸಹನೌ ಭುನಕ್ತು. ಯಾಕೆ ಮಂತ್ರ ಹೇಳ್ತಾ ಇತ್ತು? ಸಂಘದ ಸ್ವಯಂ ಸೇವಕರು ಊಟಕ್ಕಿಂತ ಮೊದಲು ಇದೇ ಮಂತ್ರ ತಾನೇ ಹೇಳೋದು.
ಈ ಸಂಘ ಪರಮ ವೈಭವ ಸ್ಥಿತಿಗೆ ಹೋದಾಗ ಬರೀ ಸ್ವಯಂ ಸೇವಕರು ಮಾತ್ರ ಅಲ್ಲ, ಕಾಡಲ್ಲಿರುವಂಥ ಪ್ರಾಣಿಗಳು ಕೂಡ ಊಟಕ್ಕಿಂತ ಮೊದಲು ಮಂತ್ರ ಹೇಳಿ ಊಟ ಮಾಡ್ತವೆ ಅಂತ. ಶೇಷಾದ್ರಿಗಳ ಜೋಕು ಇದ್ದಕ್ಕಿದ್ದಂತೆಯೇ ಏನು ಹೋ ಅಂತ ಕಿರಿಚುವಂಥ ಜೋಕುಗಳು ಇರಲ್ಲ, ಆದರೆ ತಿಳಿ ಹಾಸ್ಯದಿಂದ ಕೂಡಿರುವಂಥದ್ದು ಇರ್ತಾ ಇತ್ತು. ಅಂದರೆ ಸಂಘದ ಆವತ್ತಿನ ಆ ಬೈಠಕ್ಕಲ್ಲಿ ಕಾರ್ಯಕರ್ತ ಕೇಳಿದಂಥ ಪ್ರಶ್ನೆಗೆ ಸಮರ್ಪಕವಾದಂಥ ಉತ್ತರ ಇದಲ್ಲದೆ ಇದ್ರೂ ಕೂಡ ಇಂತಹ ಹಾಸ್ಯಭರಿತವಾದಂತಹ ಘಟನೆಗಳಿಗೇನು ಕೊರತೆ ಇರ್ತಾ ಇರಲಿಲ್ಲ. ಸಂಘದ ಕಾರ್ಯಕರ್ತರಿಗೆ ಇಂಥದ್ದು ಬೇಕು. ಬರೀ ಕೇವಲ ಸಂಘ, ಸಮಾಜ ಕಾರ್ಯ, ಗಂಭೀರವಾದಂಥ ಯೋಚನೆಗಳು ಅಷ್ಟು ಮಾತ್ರ ಅಲ್ಲದೇ ಹಾಸ್ಯಭರಿತವಾದಂಥ ಇಂತಹ ಟಾನಿಕ್ಗಳು ಕೂಡ ಸಂಘದ ಬೈಠಕ್ಗಳಲ್ಲಿ ಸೇರ್ತಾ ಇತ್ತು. ಹಾಗಾಗಿನೇ ಸಂಘದ ಕಾರ್ಯಕರ್ತರಿಗೆ ಇಂತಹ ಎಲ್ಲವೂ ಸಿಗೋದ್ರಿಂದಾಗಿನೇ ಸಂಘದ ಕಾರ್ಯಕರ್ತರು ನಿರಂತರವಾಗಿ 100 ವರ್ಷಗಳ ತನಕವೂ ಕೂಡ ಸಂಘವನ್ನು ಬೆಳೆಸ್ಕೊಂಡ್ ಬಂದಿದ್ದಾರೆ. ಹಾಗಾಗಿನೇ ಸಂಘಕ್ಕೆ 100 ವರ್ಷಗಳು ತುಂಬುತ್ತಾ ಇರುವಂಥ ಈ ಸುಸಮಯದಲ್ಲಿ ಸಂಘದ ಕಾರ್ಯಕರ್ತರಿಗೆ ಹಿರಿಯರ ಇಂತಹ ಮಾರ್ಗದರ್ಶನ ಸದಾ ಪ್ರೇರಣೆಯನ್ನು ಕೊಡುತ್ತೆ ಅಲ್ವಾ? ನಮಸ್ಕಾರ.